Hello everyone, welcome back to Manassu Kannada vlogs. Kartika ಮಾಸ ಮುಗಿದ ನಂತರ ಬರುವ ಮಾಸವೇ ಮಾರ್ಗಶಿರ ಮಾಸ. ಈ ಮಾರ್ಗಶಿರ ಮಾಸದಲ್ಲಿ ಶಿವನು ದಕ್ಷಿಣಾಮೂರ್ತಿ ರೂಪದಲ್ಲಿ ಬಂದು ಪ್ರತಿಯೊಬ್ಬರಿಗೂ ಕೂಡ ಜ್ಞಾನವನ್ನು ಕೊಡುತ್ತಾನೆ, ಹರಸುತ್ತಾನೆ ಅನ್ನುವ ನಂಬಿಕೆ ಇದೆ. ಈ ಮಾರ್ಗಶಿರ ಮಾಸದಲ್ಲೇನೆ ಧನುರ್ಮಾಸದ ಪೂಜೆಯನ್ನು ಮಾಡಬೇಕು. ಅತ್ಯಂತ ವಿಶೇಷವಾದ ಧನುರ್ಮಾಸದ ಪೂಜೆ ಇದು. ಈ ಧನುರ್ಮಾಸದ ಪೂಜೆಯನ್ನು ಮಾಡುವುದರಿಂದ ನಮ್ಮ ಸಕಲ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗುತ್ತವೆ. ಅಖಂಡ ಪುಣ್ಯ ಅನ್ನೋದು, ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಈ ಬಾರಿ ಡಿಸೆಂಬರ್ 17 ಭಾನುವಾರಕ್ಕೆ ಧನುರ್ಮಾಸವು ಪ್ರಾರಂಭವಾಗಿ ಜನವರಿ 15ನೇ ತಾರೀಕು ಸೋಮವಾರಕ್ಕೆ ಅಂತ್ಯವಾಗುತ್ತೆ. ಒಂದು ತಿಂಗಳ ಕಾಲ ಈ ಧನುರ್ಮಾಸವು ಇರುತ್ತೆ. ಈ ಧನುರ್ಮಾಸದಲ್ಲಿ ಸರಳವಾಗಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ಧನುರ್ಮಾಸದ ಸರಳ ಸಂಪೂರ್ಣ ಪೂಜಾ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಸೂರ್ಯನಾರಾಯಣನು ಧನುರ್ ರಾಶಿಯಲ್ಲಿ ಪ್ರವೇಶ ಮಾಡೋದ್ರಿಂದ ಈ ಮಾಸವನ್ನು ಧನುರ್ಮಾಸ ಅಂತ ಕರಿತೀವಿ. ಒಟ್ಟು ಒಂದು ತಿಂಗಳ ಕಾಲ ಧನುರ್ಮಾಸ ಇರುತ್ತೆ. ಈ ಧನುರ್ಮಾಸದಲ್ಲಿ ಅತ್ಯಂತ ಚಳಿ ಇರುತ್ತೆ. ಆ ಚಳಿಯಲ್ಲೂ ಕೂಡ ನಾವು ಬೆಳಿಗ್ಗೆ ಎದ್ದು ಸ್ನಾನವನ್ನು ಮಾಡಿ ವಿಷ್ಣುವಿನ ಆರಾಧನೆಯನ್ನು ಮಾಡಿ ಧನುರ್ಮಾಸದ ಪೂಜೆಯನ್ನು ಪೂರ್ತಿಯಾಗಿ ಒಂದು ತಿಂಗಳ ಕಾಲ ಕೂಡ ಮಾಡ್ಬೋದು. ಇಲ್ಲ ಅಂದರೆ ಅಟ್ಲೀಸ್ಟ್ 7 ದಿನ 3 ದಿನನಾದರೂ ಮಾಡ್ಬೋದು. ತಪ್ಪಿದ್ರೆ ಒಂದು ದಿನನಾದರೂ ಈ ಧನುರ್ಮಾಸದ ಪೂಜೆಯನ್ನು ಮಾಡಬೇಕು. ಯಾರೂ ಕೂಡ ಮಿಸ್ ಮಾಡಿಕೊಳ್ಳೇಬೇಡಿ. ವರ್ಷಕ್ಕೆ ಒಮ್ಮೆ ಮಾತ್ರ ಬರುವಂಥದ್ದು ಧನುರ್ಮಾಸ. ಈ ಧನುರ್ಮಾಸದಲ್ಲಿ ಅಟ್ಲೀಸ್ಟ್ ಒಂದು ದಿನನಾದರೂ ಧನುರ್ಮಾಸದ ಪೂಜೆಯನ್ನು ಆಚರಣೆಯನ್ನು ಮಾಡಿ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ನೀವು ಏನು ಕೇಳಿಕೊಂಡು ನೀವು ಈ ಪೂಜೆಯನ್ನು ಮಾಡ್ತೀರೋ ಅದು ಖಂಡಿತವಾಗಿಯೂ ಕೂಡ ಈಡೇರುತ್ತೆ. ನೀವು ಎಷ್ಟೇ ದಿನ ಧನುರ್ಮಾಸದ ಪೂಜೆಯನ್ನು ಮಾಡಿ ಅದಕ್ಕಿಂತ ಮೊದಲು ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಾನು ಇಷ್ಟು ದಿನಗಳ ಕಾಲ ಧನುರ್ಮಾಸದ ಪೂಜೆಯನ್ನು ಮಾಡ್ತಿದ್ದೀನಿ, ನನ್ನ ಈ ಕೋರಿಕೆ ಈಡೇರಲಿ, ನನ್ನ ಈ ಕಷ್ಟ ಕಳೆಯಲಿ, ನನ್ನ ಈ ಇಷ್ಟಾರ್ಥ ಸಿದ್ಧಿಯಾಗಲಿ ಅಂತ ಮೊದಲಿಗೆ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನೀವು ಧನುರ್ಮಾಸದ ಪೂಜೆಯನ್ನು ಪ್ರಾರಂಭ ಮಾಡಿ. ಧನುರ್ಮಾಸದ ಪೂಜೆಯನ್ನು ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಧನುರ್ಮಾಸದ ಪೂಜೆಯನ್ನು ಮಾಡಬೇಕು. ಒಂದು 4 ಗಂಟೆಯಿಂದ 6 ಗಂಟೆಯ ಒಳಗೆ ನಾವು ಈ ಧನುರ್ಮಾಸದ ಪೂಜೆಯನ್ನು ಮಾಡಬೇಕು. ಆಗ್ಲೇ ಪೂರ್ಣ ಫಲ ಅನ್ನೋದು ಸಿಗೋದು. ಧನುರ್ಮಾಸದ ಪೂಜೆಯನ್ನು ಪ್ರಾರಂಭ ಮಾಡಿದ್ದಾಗ ಆಕಾಶದಲ್ಲಿ ಇನ್ನೂ ನಕ್ಷತ್ರಗಳು ಇರಬೇಕಾದ್ರೇ ಎದ್ದು ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ಹೊಸ್ತಿಲಿಗೆ ರಂಗೋಲಿಯನ್ನು ಹಾಕಿ ದೀಪಗಳನ್ನು ಹಚ್ಚಿಡಿ. ತುಳಸಿ ಗಿಡದ ಮುಂದೆ ಕೂಡ ದೀಪವನ್ನು ಹಚ್ಚಿ ತುಳಸಿಗೆ ಪೂಜೆಯನ್ನು ಸಲ್ಲಿಸಿ ಮನೆ ಒಳಗೂ ಕೂಡ ನೀವು ಪೂಜೆಯನ್ನು ಮಾಡಬೇಕು. ಪ್ರತಿನಿತ್ಯ ಯಾವ ರೀತಿಯಾಗಿ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡ್ತೀರೋ ಅದೇ ರೀತಿಯಾಗಿ ಮನೆಯೊಳಗೂ ಕೂಡ ಧನುರ್ಮಾಸದ ಪೂಜೆ ಮಾಡಬೇಕಾದ್ರೆ ಪೂಜೆಯನ್ನು ಸಲ್ಲಿಸಿ. ಇನ್ನು ನೈವೇದ್ಯ ಅಂದರೆ ಉಗ್ಗೆ ಅನ್ನವನ್ನು ಮಾಡಬೇಕು. ಅಂದರೆ ಹೆಸರು ಬೇಳೆ, ಅಕ್ಕಿ, ಬೆಲ್ಲ, ತುಪ್ಪವನ್ನು ಸೇರಿಸಿ ಮಾಡುವ ಅನ್ನ ಇದು. ಸಿಹಿ ಪೊಂಗಲ್ ಅಂತ ಕರಿತೀವಿ. ಕೆಲವೊಬ್ಬರು ಖಾರ ಪೊಂಗಲನ್ನು ಕೂಡ ನೈವೇದ್ಯವಾಗಿ ಮಾಡ್ತಾರೆ. ವಿಷ್ಣುವಿಗೆ ಒಂದು ನೈವೇದ್ಯವನ್ನು ಮನೆಯಲ್ಲಿ ಮಾಡಿ ಅರ್ಪಿಸಿ ಪೂಜೆಯನ್ನು ಮಾಡಿ. ಇನ್ನು ಮನೆಯಲ್ಲಿ ನೀವು ಪೂಜೆಯನ್ನು ಮಾಡಿದ ನಂತರ ತಪ್ಪದೆ ಅಶ್ವತ್ಥ ಮರದ ಪೂಜೆಯನ್ನು ಮಾಡಬೇಕು. ಅಂದರೆ ಅರಳಿ ಮರದ ಪೂಜೆಯನ್ನು ತಪ್ಪದೆ ಈ ಧನುರ್ಮಾಸದಲ್ಲಿ ಮಾಡಲೇಬೇಕು. ನಾವು ಏನು ಮನಸ್ಸಿನಲ್ಲಿ ಕೋರಿಕೆಯನ್ನು ಇಟ್ಕೊಂಡು, ಇಷ್ಟಾರ್ಥಗಳನ್ನು ಇಟ್ಕೊಂಡು ಈ ಧನುರ್ಮಾಸದಲ್ಲಿ ಅರಳಿ ಮರದ ಪೂಜೆಯನ್ನು ಮಾಡ್ತೀವೋ ಅದು ಖಂಡಿತವಾಗಿಯೂ ಕೂಡ ಈಡೇರುತ್ತೆ. ಈ ಅಶ್ವತ್ಥ ಮರದ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಈಗ ತಿಳಿಯೋಣ. ಈ ಅರಳಿ ಮರದ ಪೂಜೆಯನ್ನು ಕೂಡ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಮಾಡಿರಬೇಕು. ಸೂರ್ಯ ಉದಯ ಆದಮೇಲೆ ಮಾಡಿದರೆ ಅದರಿಂದ ಪೂರ್ಣ ಫಲ ಅನ್ನೋದು ಖಂಡಿತವಾಗಿಯೂ ಕೂಡ ಸಿಗೋದಿಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲೇ ಮನೆಯಲ್ಲೂ ಕೂಡ ಪೂಜೆ ಮಾಡಿರಬೇಕು, ಮತ್ತು ದೇವಸ್ಥಾನದಲ್ಲಿ ಇರುವಂಥ ಅಶ್ವತ್ಥ ಮರದ ಪೂಜೆಯನ್ನು ಕೂಡ ಆ ಸಮಯದಲ್ಲೇ ಮಾಡಿ ಮುಗಿಸಿರ್ಬೇಕು. ಅಶ್ವತ್ಥ ಮರದಲ್ಲಿ ವಿಷ್ಣು ನೆಲೆಸಿರುತ್ತಾನೆ ಅಂತ ಹೇಳ್ತಾರೆ. ಅಶ್ವತ್ಥ ಮರದ ಮಧ್ಯಭಾಗದಲ್ಲಿ ವಿಷ್ಣು, ಮೂಲ ಭಾಗದಲ್ಲಿ ಬ್ರಹ್ಮದೇವರು ಮತ್ತು ತುದಿಯಲ್ಲಿ ಶಿವನು ನೆಲೆಸಿರುತ್ತಾನಂತೆ. ಧನುರ್ಮಾಸದಲ್ಲಿ ಬ್ರಹ್ಮ, ವಿಷ್ಣು, ಪರಮೇಶ್ವರರು ಇರುವಂತಹ ಅಶ್ವತ್ಥ ಮರದ ಪೂಜೆ ಮಾಡುವುದರಿಂದ ವಿಶೇಷವಾದ ಅಖಂಡ ಫಲಗಳು ಸಿಗುತ್ತವೆ. ದೇವಸ್ಥಾನಗಳ ಹತ್ತಿರ ಇರುವಂತಹ ಅಶ್ವತ್ಥ ಮರ ಅಂದರೆ ಅರಳಿ ಕಟ್ಟೆ ಇರುತ್ತಲ್ಲ, ಮೊದಲು ಅಲ್ಲಿಗೆ ಹೋಗಿ ನೀವು ಆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿ ನಂತರ ಅರಳಿ ಕಟ್ಟೆ ಹತ್ತಿರ ಬಂದು ಅಶ್ವತ್ಥ ಮರಕ್ಕೆ ಪೂಜೆಯನ್ನು ಮಾಡಬೇಕು. ಈ ಅಶ್ವತ್ಥ ಮರದ ಪೂಜೆಯನ್ನು ಮಾಡಬೇಕಾದ್ರೆ ಈ ಒಂದು ಸಣ್ಣ ತಪ್ಪನ್ನು ಸಾಮಾನ್ಯವಾಗಿ ಮಾಡ್ತಿರ್ತೀವಿ. ಏನೆಂದರೆ ನಾವು ಅರಳಿ ಮರಕ್ಕೆ ಪೂಜೆಯನ್ನು ಮಾಡಬೇಕಾದ್ರೆ ಆ ಮರವನ್ನು ಮುಟ್ಟಿ ಪೂಜೆಯನ್ನು ಮಾಡ್ತೀವಿ. ಆದರೆ ಅಶ್ವತ್ಥ ಮರವನ್ನು ನಾವು ಮುಟ್ಟಿ ಪೂಜೆಯನ್ನು ಮಾಡಬಾರ್ದು. ಶನಿವಾರದ ದಿನ ಮಾತ್ರ ಅಶ್ವತ್ಥ ಮರವನ್ನು ಮುಟ್ಟಿ ಪೂಜೆಯನ್ನು ಮಾಡಬೇಕು. ಆದರೆ ಶನಿವಾರ ಬಿಟ್ಟು ಉಳಿದ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅಶ್ವತ್ಥ ಮರವನ್ನು ಮುಟ್ಟಿ ಪೂಜೆಯನ್ನು ಸಲ್ಲಿಸಬಾರದು. ದೂರದಿಂದಲೇ ಅಶ್ವತ್ಥ ಮರಕ್ಕೆ ನೀರನ್ನು ಹಾಕಿ ಅರಿಶಿನ ಕುಂಕುಮವನ್ನು ಇಡಬೇಕು, ಹೂವನ್ನು ಇಡಬೇಕು. ನೀವು ಏನು ಒಂದು ನೈವೇದ್ಯವನ್ನು ಮಾಡಿ ಮನೆಯಿಂದ ತಗೊಂಡೋಗಿರ್ತೀರೋ ಆ ನೈವೇದ್ಯವನ್ನು ಒಂದು ತಟ್ಟೆಯಲ್ಲಿ ಇಡಿ, ಹಾಗೆಯೇ ದೀಪಗಳನ್ನು ಹಚ್ಚಿಡಿ, ಆ ಪೂಜೆಯನ್ನು ಮಾಡಬೇಕು. ಪೂಜೆ ಎಲ್ಲ ಮುಗಿಸಿದ ನಂತರ ನೀವು ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆಯನ್ನು ಹಾಕಬೇಕು. 7 ಪ್ರದಕ್ಷಿಣೆ ಇಲ್ಲಾಂದರೆ 9 ಪ್ರದಕ್ಷಿಣೆಯನ್ನು ತಪ್ಪದೆ ಹಾಕಲೇಬೇಕು. ಪ್ರತಿದಿನವೂ ಕೂಡ ಪೂಜೆ ಮಾಡಿದ ನಂತರ ಅಶ್ವತ್ಥ ಮರಕ್ಕೆ 7 ಇಲ್ಲಾಂದರೆ 9 ಪ್ರದಕ್ಷಿಣೆಯನ್ನು ಹಾಕಬೇಕು. ಹಾಗೆಯೇ ಪ್ರತಿದಿನವೂ ಕೂಡ ಅಶ್ವತ್ಥ ಮರವನ್ನು ಮುಟ್ಟಬಾರದು. ಶನಿವಾರದ ದಿನ ಮಾತ್ರ ಅಶ್ವತ್ಥ ಮರವನ್ನು ಮುಟ್ಟಿ ಪೂಜೆಯನ್ನು ಮಾಡಬೇಕು. ಹಾಗೆಯೇ ಅಲ್ಲೇ ಅಶ್ವತ್ಥ ಮರದ ಕೆಳಗೆ ಇರುವಂತಹ ನಾಗರ ಕಲ್ಲಿಗೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂಗಳನ್ನು ಇಟ್ಟು ನೀವು ಪೂಜೆಯನ್ನು ಸಲ್ಲಿಸಬೇಕು. ಹಾಗೆ ನಿಮಗೆ ಅಲ್ಲೇ ಏನಾದರೂ ಬಿಳಿ ಎಕ್ಕದ ಗಿಡ ಏನಾದರೂ ಕಂಡರೆ ಅದಕ್ಕೂ ಕೂಡ ನೀವು ಪೂಜೆಯನ್ನು ಸಲ್ಲಿಸಿ ಅರಿಶಿನ ಕುಂಕುಮ ಮತ್ತು ಹೂವನ್ನು ಇಟ್ಟು ಪೂಜೆ ಮಾಡಿ ನಂತರ 21 ಸುತ್ತು ಪ್ರದಕ್ಷಿಣೆಯನ್ನು ಆ ಬಿಳಿ ಎಕ್ಕದ ಗಿಡದ ಸುತ್ತ ಕೂಡ 21 ಪ್ರದಕ್ಷಿಣೆಯನ್ನು ಹಾಕಬೇಕು.
ವ್ಯಾಪಾರದಲ್ಲಿ ಮತ್ತು ಹಣಕಾಸಿನ ತೊಂದರೆ ಇರುವವರು ಈ ಧನುರ್ಮಾಸದಲ್ಲಿ ವಿಷ್ಣು ಪೂಜೆಯನ್ನು ಮಾಡುವುದರಿಂದ, ಧನುರ್ಮಾಸದ ಪೂಜೆಯನ್ನು ಒಂದು ದಿನನಾದರೂ ಮಾಡುವುದರಿಂದ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತವೆ. ಅದರಲ್ಲೂ ಈ ಧನುರ್ಮಾಸದ ಪೂಜೆಯನ್ನು ಮದುವೆಯಾಗದೇ ಇರುವಂಥ ಹೆಣ್ಣು ಮಕ್ಕಳು ಮಾಡುವುದರಿಂದ ಸಾಕಷ್ಟು ಒಳ್ಳೆಯ ಶುಭ ಫಲಗಳನ್ನು ಪಡೆಯುತ್ತಾರೆ. ಹಾಗೇನೆ ಗ್ರಹ ದೋಷಗಳು ಇದ್ದರೆ ಅಂತಹವರು ಈ ಧನುರ್ಮಾಸದ ಪೂಜೆಯನ್ನು ಮಾಡೋದ್ರಿಂದ ನಿವಾರಣೆ ಆಗುತ್ತವೆ. ಈ ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿ ಈ ಥರದ ದೋಷಗಳು ಇರುವವರು ಈ ಮಾಸದಲ್ಲಿ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ, ನವಗ್ರಹ ಪೂಜೆಯನ್ನು ಮಾಡಿ, ಪ್ರದಕ್ಷಿಣೆಯನ್ನು ಮಾಡಿ, ಎಳ್ಳು ಬತ್ತಿಯನ್ನು ಹಚ್ಚಬೇಕು. ಅದರಿಂದ ದೋಷಗಳು ನಿವಾರಣೆಯಾಗುತ್ತವೆ. ಈ ಶನಿವಾರದ ದಿನ ಬಿಟ್ಟು ಉಳಿದ ದಿನಗಳಲ್ಲಿ ಅಶ್ವತ್ಥ ಮರವನ್ನು ಮುಟ್ಟಿ ಪೂಜೆಯನ್ನು ಮಾಡಬೇಡಿ. ಶನಿವಾರದ ದಿನ ಅಶ್ವತ್ಥ ಮರವನ್ನು ನಿಮ್ಮ ಅಂಗೈಯಿಂದ ಮುಟ್ಟಿ ನೀರನ್ನು ಹಾಕಿ, ಅರಿಶಿನ ಕುಂಕುಮ ಗೆಜ್ಜೆ ವಸ್ತ್ರವನ್ನು ಹಾಕಿ, ಹೂ ಇಟ್ಟು ಅಕ್ಷತೆಯನ್ನು ಹಾಕಿ ಅಶ್ವತ್ಥ ಮರವನ್ನು ಮುಟ್ಟಿ ಪೂಜೆಯನ್ನು ಸಲ್ಲಿಸಿ. ಉಳಿದ ದಿನಗಳು ಯಾವುದೇ ಕಾರಣಕ್ಕೂ ಕೂಡ ಅಶ್ವತ್ಥ ಮರವನ್ನು ಮುಟ್ಟೋದಕ್ಕೆ ಹೋಗಬೇಡಿ. ಈ ಅಶ್ವತ್ಥ ಮರದ ಪೂಜೆಯನ್ನು ಮಾಡುವುದರಿಂದ ಶನಿ ದೋಷಗಳು ಕಡಿಮೆ ಆಗುತ್ತವೆ ಅಂತ ಹೇಳ್ತಾರೆ. ಶನಿದೇವರು ಕೂಡ ಕಾಟ ಕೊಡೋದನ್ನ ಕಡಿಮೆ ಮಾಡುತ್ತಾನಂತೆ. ಆರೋಗ್ಯ ಭಾಗ್ಯ ವೃದ್ಧಿಯಾಗುತ್ತದೆ. ನಿಮ್ಮ ಮಕ್ಕಳ ಕೈಯಿಂದಲೂ ಕೂಡ ಈ ಅಶ್ವತ್ಥ ಮರದ ಅಂದರೆ ಧನುರ್ಮಾಸದ ಪೂಜೆಯನ್ನು ಮಾಡಿಸಿ, ಅಶ್ವತ್ಥ ಮರದ ಪೂಜೆಯನ್ನು ಮಾಡಿಸಿ, ಪ್ರದಕ್ಷಿಣೆಯನ್ನು ಹಾಕಿಸಿ ತುಂಬ ಅಂದರೆ ತುಂಬಾ ಒಳ್ಳೆಯದು. ಒಂದು ತಿಂಗಳ ಕಾಲ ಈ ಅಶ್ವತ್ಥ ಮರದ ಪೂಜೆಯನ್ನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ದಿನನಾದರೂ ತಪ್ಪದೆ ನೀವು ಈ ಧನುರ್ಮಾಸದ ಪೂಜೆಯನ್ನು ತಪ್ಪದೆ ಮಾಡಿ. ಖಂಡಿತವಾಗಿಯೂ ಕೂಡ ನಿಮ್ಮ ಆಸೆಗಳು ಈಡೇರುತ್ತವೆ. ನನ್ನ ಎಕ್ಸ್ಪೀರಿಯನ್ಸಿಂದ, ನನ್ನ ಅನುಭವದಿಂದ ಈ ಒಂದು ಮಾತನ್ನು, ಈ ಒಂದು ಪೂಜೆಯನ್ನು ನಾನು ಖಂಡಿತವಾಗಿಯೂ ಕೂಡ 100% ಹೇಳ್ತೀನಿ. ನೀವು ಏನು ಅಂದ್ಕೊಂಡು ನೀವು ಪೂಜೆಯನ್ನು ಮಾಡಿರ್ತೀರೋ ಈ ಧನುರ್ಮಾಸದ ಪೂಜೆ ಖಂಡಿತವಾಗಿಯೂ ಕೂಡ ಅದು ನೆರವೇರುತ್ತೆ. ಆದರೆ ನೀವು ಈ ಪೂಜೆಯನ್ನು ಬೆಳಗ್ಗೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಮಾಡಿರಬೇಕು. ಮನೆಯಲ್ಲೂ ಕೂಡ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ನೀವು ದೀಪವನ್ನು ಹಚ್ಚಿ, ತುಳಸಿ ಗಿಡದ ಮುಂದೆ ಕೂಡ ದೀಪವನ್ನು ಹಚ್ಚಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿರಬೇಕು. ಅರಳಿ ಮರದ ಹತ್ತಿರ ಹೋಗಿ ಪೂಜೆ ಮಾಡ್ತಿರಲ್ಲ, ಆ ಪೂಜೆನೂ ಕೂಡ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಮಾಡಿರಬೇಕು. ಹಾಗಾಗಿ ತುಂಬ ಬೇಗನೆ ಎದ್ದೇಳಬೇಕು ನೀವು. ಹಾಗೆಯೇ ಈ ಮಾಸದಲ್ಲಿ ತಣ್ಣೀರಿನ ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಆರೋಗ್ಯದ ದೃಷ್ಟಿಯಿಂದ ನೋಡಿಕೊಂಡು ಸಾಧ್ಯ ಆಗುತ್ತೆ ಅನ್ನುವವರು ತಣ್ಣೀರಿನಿಂದ ಸ್ನಾನವನ್ನು ಮಾಡಿ, ಇಲ್ಲ ಅನ್ನುವವರು ಪರವಾಗಿಲ್ಲ, ಸ್ವಲ್ಪ ಬೆಚ್ಚಗಿರುವ ನೀರಿನಿಂದ ಕೂಡ ಸ್ನಾನವನ್ನು ಮಾಡ್ಬೋದು. ಆದರೆ ಸೂರ್ಯ ಉದಯಕ್ಕಿಂತ ಮುಂಚೆನೇ ನೀವು ಪೂಜೆಯನ್ನು ಮಾಡಿ ಒಂದು 6 ಗಂಟೆ ಒಳಗೆ ನೀವು 5:45 ಅಂತಲೇ ಇಟ್ಕೊಳ್ಳಿ, 5:45 ಒಳಗೆ ನೀವು ಮನೆಯಲ್ಲಿ ಮತ್ತು ದೇವಸ್ಥಾನದಲ್ಲಿ ಎರಡೂ ಕಡೆ ಕೂಡ ಪೂಜೆಯನ್ನು ಮಾಡಿ ಮುಗಿಸಿರ್ಬೇಕು. ಆಗ ಪೂಜೆಯ ಪೂರ್ಣ ಫಲ ಅನ್ನೋದು ಸಿಕ್ಕೇ ಸಿಗುತ್ತದೆ. ಇನ್ನು ಈ ಧನುರ್ಮಾಸದ ಬಗ್ಗೆ ಹಲವಾರು ಮಾಹಿತಿಗಳನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.